आसमान से सितारों दीप पाओगे, उड़ता हुआ पंछी पकड़ सकते हो, मगर <laughs> ये लड़की का दिल बहुत बहुत मुश्किल होगा। नहीं नहीं मुश्किल होगा। ನನ್ನ ಕನಸಿನಲ್ಲಿ ಬಂದು ಕಾಮನ ಆಟ ಆಡಿ ಇಂದು ಆ ಬಡ ಬಿಕಾರಿ ಶಿವನ ತಮ್ಮನ ಕೈ ಹಿಡಿದು ಚಕ್ಕಂದ ಆಡ್ತಿರೋಲ್ಲ ಸ್ನೇಹ. ಅವಳೇನಾದರೂ ಒಬ್ಬಂಟಿಯಾಗಿ ಸಿಕ್ಕರೆ ಅವಳ ಶೀಲದ ಸವಿರುಚಿಯನ್ನು ಸವಿಯದೆ ಬಿಡಲಾರ ಈ ಜಯಸಿಂಹ. ಓ, ಯಾವುದೋ ಒಂದು ಹಕ್ಕಿ ಇದ್ದ ಕಡೆನೇ ಬರುತ್ತಿದೆ, ಯಾರಿರಬಹುದು? ಬರಲಿ ಬರಲಿ.
ದೀಪ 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 ರೂಪ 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 ಗಂಧರ್ವಲೋಕ ಬೆಳಗಿದ ದೀಪ ಆಸೆರವೆಲ್ಲೋ ತುಂಬಿಕೊಂಡ ರೂಪ ಮೊದಲ ನೋಟದಲ್ಲೋ ದೀಪ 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 ರೂಪ ರೂಪ ರೂಪ.
ವಾ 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 ವಾ, ಬ್ಯೂಟಿಫುಲ್, ವಂಡರ್ಫುಲ್, ಎಕ್ಸ್ಟ್ರಾಡಿನರಿ. ಏನಿವಳ ಕಂಠ, ಏನಿವಳ ಕಂಠ, ಇವಳ ಮೈ ಮಾಟಕ್ಕೆ ತಕ್ಕಂತ ಇವಳ ಸೊಂಟ ಸೂಪರು ಸೂಪರ್.
ಯಾರು ನೀನು?
ನಾನು ಯಾರು ಅಂತ ನಿನಗೆ ಗೊತ್ತಿಲ್ಲವಾ?
ಇಲ್ಲ,
My name is Jayasimha. ಈ ಊರಿನ ಗರ್ಭ ಶ್ರೀಮಂತನಾದ ನರಸಿಂಹೇಗೌಡ ಅವನ ಫ್ಯಾಕ್ಟರಿ ಮ್ಯಾನೇಜರ್. ತಮ್ಮ ಹೆಸರು?
ನನ್ನ ಹೆಸರು ಲಕ್ಷ್ಮಿ ಅಂತ.
ಓಹೋ
ಹಾ, ಇದೇ ಊರಲ್ಲಿ ಬಡವರೆನಿಸಿಕೊಂಡಿರುವ ಹಾ ಶಿವಣ್ಣ ಹೆಂಡತಿ ತಂಗಿ ಲಕ್ಷ್ಮಿ ಅಂತ ನಾನು.
ಓಹೋ, ನೀನು ಆ ಮನೆಗೆ ಸೇರಿದ ಹೆಣ್ಣ? ನನ್ನ ಮಾತು ಆ ದೇವರಿಗೆ ಕೇಳಿಸ್ತೋ ಏನೋ, ಅದಕ್ಕಂತಾನೆ ನಿನ್ನನ್ನು ಎತ್ತ ಕಡೆ ಕಳಿಸಿದ್ದಾನೆ. ಇರಲಿ, ನಾನು ಅವಳ ಶೀಲದ ಸವಿರುಚಿಯನ್ನು ಸವಿಯಬೇಕು ಅಂತ ಹಾತೊರೆದು ಕುಳಿತಿದ್ದೆ. ಆದರೆ ನೀನು ಇಲ್ಲಿಗೆ ಬಂದಿದ್ದೀಯ. ನೀನೇನು ಕಡಿಮೆ ಇಲ್ಲ, ಅವಳಿಗಿಂತ ತುಂಬಾನೇ ಚೆನ್ನಾಗಿದ್ದೀಯ. ಮೊದಲು ನಿನ್ನ ಶೀಲದ ಸವಿರುಚಿಯನ್ನು ಸವಿಯುತ್ತೇನೆ, ಆಮೇಲೆ ಅವಳ ಶೀಲ ಹರಣ. ಆವಾಗ ನನ್ನ ಸೇಡು ಕಿಂಚಿತ್ತಾದರೂ ಕಡಿಮೆಯಾಗುತ್ತದೆ.
ಥೂ, ನೀಚ. ನೋಡು, ದಾರಿ ಬಿಡು, ನಾನು ಹೋಗುತ್ತೇನೆ ಪ್ಲೀಸ್.
ಬಿಡ್ತೀನಿ, ನಿನಗೆ ದಾರಿ ಬಿಟ್ಟೇ ಬಿಡ್ತೀನಿ. ಬಿಡುವುದಕ್ಕಿಂತ ಮುಂಚೆ ಈ ನಿನ್ನ ದೇಹದ ಸುಖವನ್ನು ನನಗೆ ನೀಡು, ಆಮೇಲೆ ಹೊರಟು ಹೋಗು.
ಥೂ ಪಾಪಿ ನೀಚ, ಒಂಟೆಯನ್ನು ಸಿಗ್ತಾಳೆಂದು ಈ ರೀತಿ ನನ್ನ ಮನ ಕೆಲಸದಲ್ಲಿ ಬಂದ್ರೆ ನಾನು ಕಾಲನ್ನು ಮೆಟ್ಟು ತೆಗೆದುಕೊಂಡು ಹೊಡೆದು ಬುದ್ಧಿ ಕಲಿಸಬೇಕಾಗಿ ಎಚ್ಚರದ ಮಾತನಾಡು.
ಎತ್ತರ ನನಗೆ ಎಚ್ಚರ ಹೇಳಲೇ ಹುಚ್ಚ ಎಣ್ಣೆ, ನಿನಗೆ ಇನ್ನು ಸಮಯ ಕೊಡಬಾರದು. ಸುಮ್ಮನೆ ಬಂದು ನನಗೆ ಸೆರೆಬಾಸು.
ಏ ಪಾಪಿ, ಈ ಸಾಧ್ವಿ ಶೀಲವನ್ನು ಮಾಡಲು ಬಂದ್ರೆ ಇಲ್ಲಿ ಕುಂತ ಸಮಾಜ ಗಂಡನ ಗಂಟೆ ಬಂದು ಎದ್ದು ಜಾಸ್ತಿ ಎದೆಗುದಿದ್ದಾರೆ ಹುಷಾರದ ಮಾತನಾಡು.
ಸಮಾಜ ಏನು ಮಾಡುವರು ಈ ನಿನ್ನ ಸಮಾಜದ ಗರತಿಯರು? ಈ ನಿನ್ನ ಸಮಾಜದ ಗರತಿಯರ ಹಿಸ್ಟರಿನೇ ಹೇಳುತ್ತೇನೆ, ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳು. ಗಂಡ ಕೆಲಸಕ್ಕೆ ಹೋಗುವಂತ ಅಂದರೆ ಇಲ್ಲ, ನನ್ನ ಮೈಯಲ್ಲಿ ಹುಷಾರಿಲ್ಲ ಅಂತ ಮನೆಯಲ್ಲಿ ಕುಳಿತು, ಅದೇ ಗಂಡ ಕೆಲಸಕ್ಕೆ ಹೋದ ಮೇಲೆ ತನ್ನ ಮೆಂಡನನ್ನು ಮನೆಗೆ ಕರೆಸಿಕೊಂಡು ಚಕ್ಕಂದ ಮಾಡೋ ಹಾದರ ಹೆಂಗಸರಿಸಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಷ್ಟೇ ಯಾಕೆ, ತವರು ಮನೆಗೆ ಹೋಗಿ ಬರ್ತೀನಿ ಅಂತ ಹೋಗಿ ಅಲ್ಲಿ ತನ್ನ ಹಳೆಯ ಪ್ರಿಯಕರನೊಂದಿಗೆ ಸಿನಿಮಾಗೆ ಹೋಗಿ ಲಾಡ್ಜ್ನಲ್ಲಿ ಅವನಿಗೆ ಅವಳ ಮೈಸುಗಳು ಒಪ್ಪಿಸಿ ಮರಳಿ ಪರಮ ಪತಿವ್ರತೆಯಂತೆ ಬರುವ ಹಾದರ ಹೆಂಗಸರಿಸಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ.
ಏಯ್, ನಾನೇ ಈ ಮಾತು ಬಗ್ತಿರ್ಬೇಕಾದ್ರೆ ನೀನ್ ಎಷ್ಟು ಜನ ರಕ್ತ ಕೊಟ್ಟಿರ್ಬೇಕು ಬಂಡೆ ಕನಸೆ. ಏಯ್ ನಾಗಕ್ಕ, ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೇವಲಿಗೆ ಮಾತನಾಡ್ತಲ್ಲ, ನಿನ್ನ ಹೊತ್ತು ಎತ್ತು ಒಂದು ಹೆಣ್ಣು ಕಣೋ. ನೀನು ಜೋಪಾನ ಮಾಡ್ದ ಒಂದು ಹೆಣ್ಣು, ಈ ಸಮಾಜದಲ್ಲಿ ಭಾರತ ಒಂದು ಹೆಣ್ಣು, ಇಷ್ಟೊಂದು ಕೀಳಾಗಿ ಹೆಣ್ಣಿನ ಬಗ್ಗೆ ಮಾತನಾಡ್ತಲ್ಲ, ನಿನ್ನ ಹೆತ್ತ ತಾಯಿ.
ನನ್ನ ತಾಯಿ ಬಗ್ಗೆ ಮಾತಾಡಿದರೆ ನನ್ನ ತಾಯಿಯ ಕಿರು ಬೆರಳಿಗೂ ಸಮನಿಲ್ಲ ನೀನು. ನೀನು ನನ್ನ ತಾಯಿ ಬಗ್ಗೆ ಮಾತಾಡ್ತೀನಲ್ಲೇ. ಇನ್ನು ನಿನಗೆ ಸಮಯ ಕೊಡಬಾರದು. ನಿನಗೆ ಸಮಯ ಕೊಟ್ಟರೆ ಇದೇ ತರ ಮಾತು ಮಾತಿನಂತೆ ಬೆಳೆಸುತ್ತೀಯ.
ನಿಮ್ಗೆ ದಮ್ಮ ಹೇಳ್ತೀನಿ, ಬಿಟ್ಟು ಬಿಡು ನನ್ನನ್ನು, ನಾನು ಏನೂ ಮಾಡ್ಬೇಡ ನನ್ನ.
ಬಿಡ್ತೀನಿ, ನಿನಗೆ ದಾರಿ ಬಿಡ್ತೀನಿ. ಇಷ್ಟೊತ್ತಿನವರೆಗೂ ಹಾರಾಡಿ ಈಗ ಕಾಲಿಗೆ ಬೀಳ್ತೀಯ? ಬೇಡ, ನೀನು ನನ್ನ ಕಾಲಿಗೆ ಬೀಳುವುದೇ ಬೇಡ. ಸುಮ್ಮನೆ ಬಂದು ನನಗೆ ಸೆರಗಾಸು.
ಪಾಪಿ, ನಿನಗೆ ಎಷ್ಟು ಬೇಡಿಕೊಂಡ್ರು ಕಣ್ಣು ಬರುವೆ ನಿನಗೆ.
ಇಲ್ಲ, ಕರುಣೆ ಇಲ್ಲದ ಕಟುಕ ನಾನು. ಇನ್ನು ನಿನಗೆ ಸಮಯ ಕೊಡುವುದೇ ಇಲ್ಲ. ಬಾ, ಬರಲೇ ಬಾ.
ಮೊದಲು ಬಿಡಲೆಯ ಹೆಣ್ಣಿನ ಕೈಯನ್ನು.
ಈ ನನ್ನ ಚದುರಂಗ ಆಟದಲ್ಲಿ ಧಾವಿಸಿ ಬಂದವನು ಯಾವನಲೇ ನೀನು ಕಾಸಡ ನನ್ನ ಮಗನೇ?
ಏ, ನಾನು ಯಾರಂತ ಗೊತ್ತಿಲ್ಲ ಆ ಮಗನೇ ನಿನಗೆ? ನಾನು ಇಡೀ ಜಗತ್ತಿಗೆ ಬೆಳಕು ಕೊಡವನು ಯಾರೋ ಮಗನೇ, ಅವನೇ ಇವನು. ಯಾಕೆ ಅರ್ಥ ಆಗಲಿಲ್ವಾ? ಸೂರ್ಯ, ಸೂರ್ಯ ಸುಟ್ಟೋಗ್ಯ ಮಗನೇ.
ಲೇ ಸೂರ್ಯ ಮಗನೇ, ನೀನೇನು ಇವಳ ಗಂಡನ ಇಲ್ಲ ಇವಳ ಮಿಂಡನ? ನಾನು ಇವಳ ಸೆರಗನ್ನಾದ್ರೂ ಹಿಡಿತೀನಿ, ಇನ್ನೊಂದಾದ್ರೂ ಹಿಡಿತೀನಿ. ಅದನ್ನೆಲ್ಲ ಕೇಳೋದಕ್ಕೆ ನೀನ್ಯಾವನಲೇ?
ನಾನು ಹತ್ಯೆಸವರಾಗಿ ಮೊದಲು ಇಲ್ಲಿಂದ ಹೊರಟು ಹೋಗು, ಇಲ್ಲದಿದ್ದರೆ ಈ ಕ್ವಾಟ್ಲಿಯಿಂದ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಬೇಕಾದಿತು. ಎತ್ತರ. 1.
ಲೇ ಸೂರ್ಯ, ನಿಲ್ಲಿಸು ನಿನ್ನ 1 2 3 ಓದುವುದನ್ನು. ನಿನ್ನ 1 2 3 ಕೇಳುವುದಕ್ಕೆ ನಾನು ನಿನ್ನ ಮೇಷ್ಟ್ರು ಅಲ್ಲ, ನೀನು ನನ್ನ ಸ್ಟೂಡೆಂಟು ಅಲ್ಲ. ಮಗನೇ, ಈಗ ನೀನು ಬಂದು ಇವಳನ್ನು ರಕ್ಷಣೆ ಮಾಡಿರಬಹುದು. ಆದರೆ ಊರಿಗೆ ಬಂದಳು ನೀರಿಗೆ ಬರದೇ ಇರ್ತಾಳ, ನೀರಿಗೆ ಬಂದಳು ಈ ಜೈಸಿ ಮರ್ಕಂಡಿಗೆ ಬೀಳದೆ ಇರ್ತಾಳ. ಆಗ ಆಗ ಇದೇ ಮಗನೇ ಇವಳ ಶೀಲಹರಣ. ಬರ್ತೀನಿ ಮಗನೇ, ಮುಂದೊಂದಾದ ಒಂದಾನೊಂದು ದಿನ ಇವಳು ಸಿಕ್ಕರೆ ಇವಳ ಶೀಲ.
ಹೋಗಲೇ ಹೋಗು. ಹಾ, ಅಂದ ಹಾಗೆ ಯಾರಮ್ಮ ನೀನು? ನೀನು ನಮ್ಮ ಅತ್ತಿಗೆ ತಂಗಿ ಲಕ್ಷ್ಮಿ ತಾನೇ?
ಹಾ, ಆ ಲಕ್ಷ್ಮಿನೇ ನಾನು.
ಹಾ, ಅಂದ ಹಾಗೆ ಲಕ್ಷ್ಮಿ, ಇಲ್ಲಿವರೆಗೆ ಎಲ್ಲಿ ಹೋಗಿದ್ದೆ? ಮಾವನವರು ಕ್ಷೇಮ ಇದ್ದಾರೆ ತಾನೇ?
ಹಾ, ಮಾವನವ್ರು ತೀರೋದ್ಮೇಲೆ ನಾನು ಎತ್ತ ತಾಯಿ ತಾಯಿ ತಿಳ್ಕೊಂಡು ಹೋದ್ರು. ಆ ಸಮಯದಲ್ಲಿ ನನ್ನ ದಿಕ್ಕು ತೋರಿಸದೆ ಬೆಂಗಳೂರು ಹಾಸ್ಪಿಟಲ್ ಓದ್ತಾ ಇದ್ದೀನಿ. ಈ ಕಾಲೇಜು ಮುಗೀತು, ಅದಕ್ಕಾಗಿ ಮಾವನಿಗೆ ಭೇಟಿ ಆಗ್ಬೇಕಂತ ಬಂದೆ. ಅಷ್ಟರಲ್ಲಿ ರಾಧಾಂತ ನಡೆದು ಹೋಯ್ತು.
ಹಾ ಲಕ್ಷ್ಮಿ, ಬರುವಾಗ ಒಂದು ಫೋನ್ ಮಾಡಿ ಬರೋದಿತ್ತು ತಾನೇ? ಯಾರಾದರೂ ನಿನ್ನನ್ನು ಕರೆದುಕೊಂಡು ಬರುತ್ತಿದ್ದೆವು. ಇಲ್ಲಿ ಒಬ್ಬಂಟಿಯಾಗಿ ಹೆಣ್ಣು ಮಕ್ಕಳು ತಿರುಗಾಡೋ ಹಾಗೆ ಇಲ್ಲ. ಯಾಕೆ ಅಂದ್ರೆ ಇಂತಹ ಪಾಪಿಗಳು ಒಬ್ಬಂಟಿ ಹೆಣ್ಣು ಮಕ್ಕಳನ್ನು ಬಿಡುವುದಿಲ್ಲ ಲಕ್ಷ್ಮಿ, ಬಿಡುವುದಿಲ್ಲ.
ನಿಮ್ಮ ಹತ್ರ ನೀರಿರ್ಬೇಕಾದ್ರೆ ನನಗೆ ಏಕೆ ಭಯ ಮಾಮ?
ಹಾ ಆಯ್ತು ಬಾ ಲಕ್ಷ್ಮಿ, ಮನೆಗೆ ಹೋಗೋಣ.
ಹಾ ಮಾಮ, ಮನೆಗೆ ಹೋದಕ್ಕೆ ಮುಂಚೆ ನಾನೊಂದು ಮಾತು ನಡೆಸ್ಕೊಡ್ಬೇಕಂತ ನೀನು ಕೇಳ್ತಾ ಇದ್ದೀನಿ.
ಹಾ, ಹಾಗಾದ್ರೆ ಹೇಳು ಲಕ್ಷ್ಮಿ, ಧೈರ್ಯವಾಗಿ ಹೇಳು. ನನ್ನ ದೇವತೆ ಅಂತ ತಂಗಿಯ ಮಾತನ್ನು ನಾನು ನಡೆಸಿಕೊಡುವುದಿಲ್ಲವೇ? ಅದೇನೊಂದು ಧೈರ್ಯವಾಗಿ ಕೇಳು.
ಅದೇ ಬಾಬಾ, ಚಿಕ್ಕ ವಯಸ್ಸಿನಲ್ಲಿ ನಾನು ನಿನ್ನ ಮೇಲೆ ಆಸೆ ಇಟ್ಟುಕೊಂಡಿದ್ದೇನೆ. ನೀನು ನನ್ನ ಮದುವೆ ಮಾಡ್ಕೋತೀಯ ಬಾಬಾ? ನನ್ನ ಮಾತು
ಲಕ್ಷ್ಮಿ ನೋಡು ಲಕ್ಷ್ಮಿ, ನಮ್ಮ ಅಣ್ಣ ನಮ್ಮನ್ನು ಹೆತ್ತ ಹೆತ್ತ ತಂದೆಗಿಂತ ಹೆಚ್ಚಾಗಿ ಸಾಕಿದ್ದಾನೆ. ಅವನು ಒಪ್ಪಿದರೆ ನಂದೇನು ಅಭ್ಯಂತರವಿಲ್ಲ ಲಕ್ಷ್ಮಿ.
ಹಾಗೆ ಆಗ್ಲಿ ಬಾಬಾ, ನನ್ನ ಮಾತಿಗೆ ತಿರಸ್ಕರಿಸಬೇಡ. ನಾನು ನಿನ್ನ ಮೇಲೆ ತುಂಬಾ ಆಸೆ ಇಟ್ಕೊಂಡಿದ್ದೇನೆ. ಬನ್ನಿ ಬಾಬಾ, ಹೋಗೋಣ.
ಆಯ್ತು ಬಾ ಲಕ್ಷ್ಮಿ.
ಸಂಗಾತಿ ಎಂದೆಂದು ನನ್ನ ಬಳೆ ಹತ್ತಿರ ಬಾ, ಅಲ್ಲಿ ನೋಡು ತಂಪು ಗಾಳಿ ಬೀಸಿದೆ, ಇಲ್ಲಿ ನೋಡು ತಂಪು ರಂಗು ಚೆಲ್ಲಿದೆ.
ಸಂಗಾತಿ ಎಂದೆಂದು ನನ್ನ ಬಳಿ ಹತ್ತಿರ ಬಾ. ಸಂಗಾತಿ ಎಂದೆಂದು ನನ್ನ ಬಳಿ ಹತ್ತಿರ ಬಾ. ಅಲ್ಲಿ ನೋಡು ತಂಪು ಗಾಳಿ ಬೀಸಿದೆ, ಇಲ್ಲಿ ನೋಡು ತಂಪು ರಂಗು ಚೆಲ್ಲಿದೆ.
ನಿನ್ನ ಜೊತೆ ಕುಣಿವಾಗ, ಕಾಲ್ಗೆಜ್ಜೆ ನಡೆಯುವಾಗ, ಮೈಮನ ತುಂಬಿ ನಾ ಹಾಡುವಾಗ.
ನಿನಗೆ ಕುಣಿವಾಗ, ಕಾಲ್ಗೆಜ್ಜೆ ಕುಣಿವಾಗ, ಮೈಮನ ತುಂಬಿ ನಾ ಹಾಡುವಾಗ.
ನೀ ನನ್ನ ಪ್ರೀತಿಯ ಜೊತೆಗಿರುವಾಗ, ನೀ ನನ್ನ ಪ್ರೀತಿಯ ಜೊತೆಗಿರುವಾಗ.
ನೀನೇ ನನ್ನ ಗೆಳತಿ, ಹೃದಯದ ಒಡತಿ, ಬಳಿಬಾರೆ ನನ್ನ ಗೆಳತಿ, ಹೃದಯದ ಒಡತಿ.
ನಿನ ಜೊತೆ ಕುಣಿವಾಗ ಕಾಲ್ಗೆಜ್ಜೆ ನಡೆವಾಗ ಮೈಮನ ತುಂಬಿ ನಾ ಹಾಡುದಾಗ.
ನಿನ್ನ ಜೊತೆ ಕುಣಿವಾಗ, ಕಾಲ್ಗೆಜ್ಜೆ ನುಡಿವಾಗ, ಮೈಮನ ತುಂಬಿ ನಾ ಹಾಡಿದಾಗ.
ನನ್ನಯ ಗೆಳತಿಯೇ ಬಳಿಬಾರಿಯೇ ಒಡತಿಯೇ, ನನ್ನಯ ಗೆಳತಿಯೇ ಬಳಿಬಾರಿ ನನ್ನ ಒಡತಿಯೇ, ಬಳಿಬಾರಿ ನನ್ನ ಗೆಳತಿಯೇ, ಬಳಿಬಾರಿ ನನ್ನ ಒಡತಿಯೇ. ಸಂಗಾತಿ ಎಲ್ಲಿಂದೋ ನನ್ನವಳೇ ಹತ್ತಿರ ಬಾ. ಲಾ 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 ಲಾ.